ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಗುಡ್ ಮಾರ್ನಿಂಗ್. ನಿಂದ ಏನು ಹೊಡಿತಿಲ್ಲ, ಹೋಗು. ನಾನು ನಮ್ಮ ತಾತನ್ ತಗತಿದ್ದೀನಿ ಕಣ.
ತಾತನ್ ಕಾಲಿ ಕಾಲಿಂದ ಹಿಡಿದು ತಲೆಗಂಟ ತಗೋ.
ಏ ಜಂಬ ಆಡ್ಬೇಡ ಸುಮ್ಮನೆ.
ಯಾವ್ಯಾವ ಯಾಸ್ತರ ಇರ್ತೀನಿ, ಫೋಟೋ ಹೊಡಿತಾಳೆ.
ತಾತಿ ಗುಡ್ ಮಾರ್ನಿಂಗ್. ಅಮ್ಮ ಹೆಂಗಾರು ಬಡ್ಕೊಳ್ಳಿ, ನನ್ನ ಜೊತೆ ಮಾತಾಡು.
ಹ್ಞೂ
ಹ್ಞೂ, ಹೆಂಗಾರು ತಗೋ.
ಗುಡ್ ಮಾರ್ನಿಂಗ್ ಹೇಳು.
ಹ್ಞೂ ಓ ಗುಡ್ ಮಾರ್ನಿಂಗ್.
ನಿಂಗೆ ಏನ್ ತಂದಿದ್ದೀನಿ ನೋಡು.
ಹಾಂ,
ಏನ್ ಹೇಳು? ಏನು?
ಏನಪ್ಪ ಉಪ್ಪಿಟ್ಟು?
ಏ ಹಾಕ್ಲಿ ದೋಸೆನೆ
ನುಚ್ಚಕ್ಕಿ ಉಪ್ಪಿಟ್ಟು ತಂದಿದ್ದೀನಿ.
ಚಟ್ನಿ.
ನೀ ಏನ್ ತಿಂತಿದ್ದೆ? ದೋಸೆನಾ? ಹಾಕೊಟ್ಟನು ಇರುತ್ತ.
ಬೇಡ, ನಿಮ್ ತಾತನ್ಗೆ ಏನೋ ಹಾಕ್ಬಿಡ ದೋಸೆ.
ಅಮ್ಮ, ನೀನೇನು ಪಟ್ಟದ ರಂಗದ ಸ್ವಾಮಿನ ಹಿಂಗ್ ಮಲಗಿದ್ಯಲ್ಲ?
ಹಾ, ಅಯ್ಯೋ ಕತೆ.
ಶ್ರೀರಂಗಪಟ್ಟಣ ಪಟ್ಟದ ಸ್ವಾಮಿ ಹೆಂಗ್ ಮಲಗಿದ್ಯಲ್ಲಮ್ಮ?
ಇನ್ನೇನ್ ಮಣ್ಣೆ ತಲೆ.
ಈ ಅಮ್ಮ ಮೇಲೆ ಕೆದ್ರೆ ಕೋಳಿ ಗುಯ್ ಕೂ ಕೊಕ್ಕೋ ಕೊಕ್ಕೋ ಅಂತ ಕೂಗ್ಬಿಡುತ್ತೆ.
ನಡ ನಡ ಎದ್ದೋಯ್ತಾಯ್ತು, ಅದಕ್ಕೆ ಉಳ್ಕೊಂಡು ಹೇಳೋ ಮಗ.
ಚಿಕ್ಕಪ್ಪ, ತಾತ,
ಓ
ಇಳಿ, ನಿನ್ಗೇನ್ ತಂದಿದ್ದೀನಿ ಗೊತ್ತಾ?
ಹ್ಞೂ
ದಹಿಪುರಿ. ಚಿಕ್ಕಪ್ಪ,
ಹ್ಞೂ
ನಿನ್ ನಿನ್ಗೇನ್ ತಂದಿನ್ ಗೊತ್ತಾ? ಹ್ಞೂ,
ಅವ್ರು
ಈಗ ಚಿಕ್ಕಪ್ಪಂಗು ಅಮ್ಮಂಗು ಚುರುಮುರಿ.
ಹ್ಮ್
ನಮ್ ತಾತಂಗೆ ಅಲ್ಲೆಲ್ಲ ಬಿದೋಗಿದಾವೆ, ಅದಕ್ಕೆ ನಮ್ ತಾತಂಗೆ ಚುರುಮುರಿ ಹಾಕೊಂಡು ತಿನ್ನಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ ತಾತಂಗೆ ದಹಿಪುರಿ.
ಎಲ್ಲ ಎಲ್ಲ ಕಳ್ಸೋಳ ಕಾಣಲ್ಲ.
ತಾತ, ಏನ ಹೊಸ ಹೊಸ ಹಾಡು ಕಲ್ತ್ಕೋಬೇಕು ನೀನು.
ಹಾಂ
ಅವ ನೀನೊಂದು ಹಾಡು ಹೇಳು ಇನ್ನೊಂದಿನ, ಓಕೆನಾ?
ಆ ಹಾ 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 ಹೇಳದ್ನಲ್ಲ ಅವತ್ತು.
ಚಿಕ್ಕಪ್ಪ, ನೀನು ಒಂದು ಡೈಲಾಗ್ ಹಾಡು ಬಿಡು. ಸೂಪರ್. ಈಗ ತಿನ್ಬಿಟ್ಟು ಹೆಂಗಿದೆ ಅಂತ ಹೇಳ್ಬೇಕು, ಓಕೆನಾ?
ಹ್ಞೂ,
ಹೆಂಗೈತೆ ದಹಿಪುರಿ?
ಫೈನ್ ಆಗಿದೆ.
ಯಾರು ಗೊತ್ತಾ? ನಿನ್ ಮೊಮ್ಮಗಳು ಮಾಡಿರೋ ದಹಿಪುರಿ ಇದು.
ಹ್ಞೂ,
ಎಲ್ಲಾನು ಸ್ಮ್ಯಾಶ್ ಮಾಡಿ ಕೊಟ್ಟಿದ್ದೀನಿ ನಿಂಗೆ, ಅಲ್ಲಿಗೆ ಆಗಿಕ್ಕಿಲ್ವಲ್ಲ ಅದಕ್ಕೆ.
ಹಾಂ, ಫೈನ್ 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 ಆಗಿದೆ.
ಚೆನ್ನಾಗಿದ್ಯಾ ಫ್ರೆಂಡ್ಸ್? ಇನ್ನ ಅಮ್ಮ ನಾನು ಮಾಡ್ರೆ ಚುರುಮುರಿ ತಿಂದಿಲ್ಲ, ಚಿಕ್ಕಪ್ಪನೂ ತಿಂದಿಲ್ಲ. ಈ ಊಟ ಮಾಡೋರೆ. ತಿಂದ್ಬಿಟ್ಟು ರಾತ್ರಿ ಕಂಟಿನ್ಯೂ ಮಾಡ್ತೀನಿ, ಹೆಂಗಿದೆ ಅಂತ ಟೇಸ್ಟ್ ಹೇಳ್ತಾರೆ, ಓಕೆನಾ?
ಹ್ಞೂ ಹ್ಞೂ,
ಇನ್ನು ಇವಳಿಗೆ
ತಗೊಳ್ಳಿ, ತಗೊಂಬ ತುಂಬ ಯಪ್ಪ,
ದಹಿಪುರಿ ಹೆಂಗೈತಮ್ಮ? ತಾತನ್ ತಿಂಡಿ
ತಗೋ, ತಗೊಂಬ,
ಹ್ಮ್
ಹೆಂಗೈತೆ?
ನಿಂಗ ನಿಂಗೊಂದ್ ಸ್ವಲ್ಪ.
ತಗೋ ಇನ್ನೊಂದು
ತಿನ್ನಮ್ಮ. ತಾತಂಗ್ ದಹಿಪುರಿ ಒಂದೇ ಆಗದಂದ್ಬಿಟ್ಟು ಕೊಟ್ಟಿರೋದು, ಇಲ್ಲ ಬೇರೆ ಚುರುಮುರಿನೂ ಕೊಡ್ತಿದ್ದೆ.
ತಗೋ, ಹಾಕಿ ಬಾಯಿಗೆ. ಹ್ಞೂ
ಅದಕ್ಕೆ ಇದೆಲ್ಲ ಹಾಕ್ತಿವಲ್ಲ, ಕಳಕೆ ಬೀಜ ಎಲ್ಲ ಹಾಕ್ತಿವಲ್ಲ, ಅದಕ್ಕೆ ತಾತಂಗ್ ಕೊಟ್ಟಿಲ್ಲ.
ಸಾಕು ಸಾಕು.
ಅಲ್ಲ ಆಗಿಕ್ಕಿಲ್ವಲ್ಲ.
ಹ್ಮ್.
ಹೆಂಗೈತೆ
ಓ ಚೆನ್ನಾಗೈತೆ, ಬಂಬಟ್ ಬಂಬಟ್ಟಾಗೈತೆ.
ಮತ್ತೆ? ಯಾವತ್ತು ತಿಂದಿದೆ?
ಯಾವಾಗಲೂ ಇಲ್ಲ, ಇವತ್ತೇ ತಿಂದಿರೋದು.
ಬಂಬಾಟ್ ಭೋಜನ. ಇವ್ರ ತರ ಹೇಳು, ಶ್ರೀಕೈ ಚಂದ್ರು. ಹ್ಮ್ ಅನು.
ಫೈನ್ ಆಗೈತೆ.
ತಾತ ಸ್ಟಾರ್ಟ್.
ರಾಮ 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 ಜಯ ರಾಮ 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 ಸೀತಾ.
ಆಮೇಲೆ
ರಾಮ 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 ಜಯ ರಾಮ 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 ಸೀತಾ. ಹರೆ ಗೋವಿಂದ ಹರೆ ಗೋವಿಂದ ರಾಮ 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 ಜಯ ರಾಮ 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 ಜಯ. ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ.
ಆಮೇಲೆ
ಶ್ರೀರಾಮಚಂದ್ರನ ಪಾದಕ ಗೋವಿಂದ ಗೋವಿಂದ.
ಗೋವಿಂದ. ಆಮೇಲೆ
ಅಯ್ಯಪ್ಪ ಸ್ವಾಮಿ ಪಾದಕ ಗೋವಿಂದ ಗೋವಿಂದ.
ಗೋವಿಂದ. ಶನಿಮಹಾತ್ಮ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಅಯ್ಯೋ,
ಸಾಯಿಬಾಬಾ ಸ್ವಾಮಿ, ಗುರು ರಾಘವೇಂದ್ರ ಸ್ವಾಮಿಗೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಗುರುದೇವನ್ ನಂಗೆ ಇವತ್ತು ಗುರುವಾರ ಗುರುವಾರ.
ಆಮೇಲೆ ಗುರುರಾಯರ ಸ್ವಾಮಿ ವಾರ ಇವತ್ತು.
ಗುರು ರಾಘವೇಂದ್ರ ಪಾದಕ ಗೋವಿಂದ ಗೋವಿಂದ.
ಗೋವಿಂದ. ಓ ತಾತ ದಹಿಪುರಿ ತಿನ್ಬಿಟ್ಟು ನೋಡ್ದ ಫ್ರೆಂಡ್ಸ್, ದೇವ್ರ ಭಕ್ತಿ. ಹ್ಮ್ ಬಾಯ್ ಮಾಡು,
ಬಾಯ್ ಬಾಯ್.
ಆಮೇಲೆ ಸಿಗ್ತೀನೇನು ಇನ್ನೊಂದು ವಿಡಿಯೋದಲ್ಲೇನು.
ಆಮೇಲೆ ಸಿಗ್ತೀನಿ ಇನ್ನೊಂದು ದಿನ ಬರೋದು.
ಲೈಕ್, ಶೇರ್, ಆಮೇಲೆ ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್.
ಲೈಕ್, ಶೇರ್, ಕಮೆಂಟ್ಸ್,
ನಾನು
ಸಬ್ಸ್ಕ್ರೈಬ್ ಮಾಡೋದು ಕಾಣೋಣ.
ಆ ಸಬ್ಸ್ಕ್ರೈಬ್
ಸರ್ಪ್ರೈಸ್
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.
ನಮ್ಮ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲ.
ಓ ಬಾಯ್ ಬಾಯ್ ಫ್ರೆಂಡ್ಸ್.
ಹೋ ಬಾಯ್ ಬಾಯ್.
ಚುರ್ಮುರಿ ತಿಂದ ಹೆಂಗಿತ್ತು ನಾನು ಮಾಡಿದ ಚುರ್ಮುರಿ?
ಫೈನು ಫೈನು. ಹಬ್ಬ ಅವತ್ ಅವತ್ತಿಗೆ ಅವತ್ತಿಗೆ ಇಷ್ಟ, ಇವತ್ತು ಚೆನ್ನಾಗಿತ್ತು.
ಆ ಸಖತ್ತಾಗಿತ್ತಾ?
ಓ, ಹಂಗೆ ಮಾಡ್ಕೊಂಡಿದ್ರೆ ಚೆನ್ನಾಗಿ.
Thank you. ತಿಂದ ನಾನು ಚುರುಮುರಿ ಕೊಟ್ಟಿದ್ನಲ್ಲ, ತಿಂದ? ಹೆಂಗಿತ್ತು?
ಆಯ್ತು,
ಮಾತಾಡು, ಬಾಯಿ ಬಿಡ್ತಾ ಇಲ್ಲ. ಹೆಂಗಿತ್ತು?
ಆಯ್ತು ಆಯಿತು.
ಅಯ್ಯೋ ಎದುರುಕತ್ತವನ ಚಿಕ್ಕಪ್ಪ ಮಾತಾಡಕ್ಕೆ ಫ್ರೆಂಡ್ಸ್. ಎಲ್ಲೆಲ್ಲೋ ಹೊಂಟೋಯ್ತದೆ, ಎಲ್ಲೆಲ್ಲೋ ಹಾಕ್ಬಿಡ್ತೀಯ ಅಂತ ಅವನಿಗೆ ಭಯ. ಎಲ್ಲೂ ಹೋಗಲ್ಲ ಅದು, ಆಯ್ತಾ?